ಈ ಬಿಗ್ ಬಾಸ್ ಕನ್ನಡ ಸ್ಟಾರ್ಟ್ ಆಗಿ 10 ಸೀಸನ್ಗಳು ಕಂಪ್ಲೀಟ್ ಆಗಿ 11ನೇ ಸೀಸನ್ಗೆ ಕಾಲಿಟ್ಟಿದೆ. ಆದರೆ ಈ 11ನೇ ಸೀಸನ್ನಲ್ಲಿ ಮಾಡಿದಂತಹ ಕಂಟೆಸ್ಟೆಂಟ್ಗಳ ಆಯ್ಕೆಯ ಬಗ್ಗೆ ಈಗ ತುಂಬಾನೇ ಆಕ್ರೋಶ ವ್ಯಕ್ತವಾಗ್ತಿದೆ. ಯಾಕೆಂತಂದ್ರೆ ಬಿಗ್ ಬಾಸ್ ಮೇಲೆ ಕಂಟೆಸ್ಟೆಂಟ್ಗಳ ಆಯ್ಕೆಯ ಮೇಲೆ ಜನರು ತುಂಬಾನೇ ಒಂದು ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಿದ್ರು. ಆದ್ರೆ ಆ ಎಲ್ಲ ಎಕ್ಸ್ಪೆಕ್ಟೇಷನ್ಸ್ಗಳಿಗೆ ಈಗ ಬಿಗ್ ಬಾಸ್ ತಣ್ಣೀರೆರಚಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬಿಗ್ ಬಾಸ್ನ ಸೆಲೆಕ್ಷನ್ ಹಾಗೂ ಜನರ ಒಂದು ಎಕ್ಸ್ಪೆಕ್ಟೇಷನ್ ಯಾಕೆ ಮ್ಯಾಚ್ ಆಗಿಲ್ಲ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಅಂಡ್ ಶೇರ್ ಮಾಡಿ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಒಂದು ಸೀಸನ್ನಲ್ಲಿ ತುಂಬಾನೇ ಕಾಂಟ್ರವರ್ಸಿಗಳನ್ನು ನೋಡಿದ್ವಿ. ಹಾಗೂ ಬಿಗ್ ಬಾಸ್ನ ಎಲ್ಲ ಸೀಸನ್ಗಳನ್ನು ಕಂಪೇರ್ ಮಾಡಿದರೆ ಸೀಸನ್ 10 ತುಂಬಾನೇ ಕಾಂಟ್ರವರ್ಸಿ ಹಾಗೂ TRPಯನ್ನು ತಂದುಕೊಟ್ಟಂಥ ಸೀಸನ್ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಕಳೆದ ಒಂದು ಸೀಸನ್ನಲ್ಲಿ ಕಂಟೆಸ್ಟೆಂಟ್ ಒಬ್ಬ ಜೈಲಿಗೆ ಹೋಗಿ ಬಂದಿರೋದಾಗಿರ್ಬೋದು ಹಾಗೂ ಒಂದು ರೀತಿಯಲ್ಲಿ ತುಂಬಾನೇ ಕಾಂಟ್ರವರ್ಸಿಗಳನ್ನು ಹುಟ್ಟಾಕಿದ ಸೀಸನ್ ಅಂತಲೇ ಹೇಳ್ಬೋದು. ಹೀಗಾಗಿ ಸೀಸನ್ 10ನ್ನು ಕಂಪ್ಲೀಟ್ ಆಗಿ ನೋಡಿದ ಜನರಿಗೆ ಈಗ ಸೀಸನ್ 11ಕ್ಕೆ ಯಾರನ್ನ ಕರೆಸ್ತಾರೆ ಹಾಗೂ ಈ ಬಾರಿ ಆದರೂ ಒಳ್ಳೆಯ ಒಂದು ಎಂಟರ್ಟೈನಿಂಗ್ ಬಿಗ್ ಬಾಸ್ ಅನ್ನ ನೋಡ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಅನ್ನ ಮಾಡಿದ್ರು. ಆದರೆ ಈ ಬಾರಿಯ ಒಂದು ಬಿಗ್ ಬಾಸ್ನ ಕಂಟೆಸ್ಟೆಂಟ್ಗಳ ಲಿಸ್ಟನ್ನು ತೆಗೆದ್ರೆ 70% ಕಲರ್ಸ್ ಕನ್ನಡಗೆ ಸಂಬಂಧಪಟ್ಟವರೇ ಇದ್ದಾರೆ. ಅಂದರೆ ಕಲರ್ಸ್ ಕನ್ನಡದಲ್ಲಿ ಬರುವ ಧಾರಾವಾಹಿಗಳಲ್ಲಿ ನಟಿಸುವ ನಟರೇ ಈಗ ಈ ಒಂದು ಬಿಗ್ ಬಾಸ್ಗೆ ಬಂದಿದ್ದಾರೆ. ಹೀಗಾಗಿ ಇದು ಒಂದು ರೀತಿಯಿಂದ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಒಂದು 3 ಕಂಟೆಸ್ಟೆಂಟ್ಗಳನ್ನು ಬಿಟ್ಟರೆ ಉಳಿದವರನ್ನ ಒಂದು ಕ್ಯಾಟಗರಿಯಿಂದ ಆಯ್ಕೆ ಮಾಡಲಾಗಿದೆ ಅಂತ ಅನ್ಸುತ್ತೆ. ಮೊದಲು ಬಿಗ್ ಬಾಸ್ನ ಎಂಟರ್ಟೈನ್ಮೆಂಟ್ಗಾಗಿ ನೋಡ್ತಿದ್ರು. ಆದರೆ ಕಳೆದ ಒಂದು ಸೀಸನ್ನಿಂದ ಕಾಂಟ್ರವರ್ಸಿಗಳು ಹೆಚ್ಚಾದ ನಂತರ ಈ ಬಾರಿಯೂ ಯಾವ ಒಂದು ಕಾಂಟ್ರವರ್ಸಿ ಆಗಲಿದೆ ಅಂತ ಕಾಯಬೇಕಾಗಿದೆ. ಇನ್ನು ಕಂಟೆಸ್ಟೆಂಟ್ಗಳು ಕೂಡ ಮೊದಲನೇ ದಿನದಿಂದ ಜಗಳ ಆಡೋಕೆ ಟ್ರೈ ಮಾಡ್ತಾ ಇದ್ದಾರೆ. ಮೊದಲನೇ ಒಂದು ಎಪಿಸೋಡ್ನ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ, ಎಲ್ಲರೂ ಕೂಡ ಮೈಂಡಲ್ಲಿ ಫಿಕ್ಸ್ ಆಗಿ ಬಂದಿದ್ದಾರೆ ಅಂತಲೇ ಅನಿಸುತ್ತೆ. ಇಲ್ಲಿ ಜಗಳ ಮಾಡಿದ್ರೇ ಸರ್ವೈವ್ ಆಗೋಕ್ಕಾಗೋದು ಹಾಗೂ ಜಗಳನೇ ಜನರು ಇಷ್ಟಪಡ್ತಾರೆ, ಜಗಳ ಅಂತಂದ್ರೆ ಎಂಟರ್ಟೈನಿಂಗ್ ಅಂತ ತಿಳ್ಕೊಂಡಿದ್ದಾರೆ. ಯಾಕೆಂತಂದ್ರೆ ಮೊದಲನೇ ದಿನದಿಂದ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ಜಗಳ ಆಡೋಕೆನೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಕ್ಲಿಯರ್ ಆಗಿ ನಮಗೆ ಗೊತ್ತಾಗುತ್ತೆ ಎಂಟರ್ಟೈನ್ಮೆಂಟ್ಗಿಂತ ಜಾಸ್ತಿ ಜಗಳನೇ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಇನ್ನು ಆಯ್ಕೆಯಾದ ಕಂಟೆಸ್ಟೆಂಟ್ಗಳ ಲಿಸ್ಟಲ್ಲಿ ನೋಡಿದರೆ ನಮಗೆ ಈ ಉತ್ತರ ಕರ್ನಾಟಕದಿಂದ ತುಂಬಾ ಜನರನ್ನ ಆಯ್ಕೆ ಮಾಡಿಲ್ಲ ಅಂತಾನೆ ಹೇಳ್ಬೋದು. ತುಂಬಾ ಜನ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳಾಗಿರ್ಬೋದು ಹಾಗೂ ಒಳ್ಳೆ ಎಂಟರ್ಟೈನ್ಮೆಂಟ್ ಅನ್ನ ಕೊಡುವಂತ ಕಲಾವಿದರು ಕೂಡ ಉತ್ತರ ಕರ್ನಾಟಕದಲ್ಲಿ ಸಿಗ್ತಾರೆ. ಆದರೆ ಇಲ್ಲಿ ಗಮನಿಸಿದಾಗೆ ಉತ್ತರ ಕರ್ನಾಟಕದಿಂದ ಜಾಸ್ತಿ ಜನ ಕಾಣಸಿಗಲ್ಲ ಅಂತಾನೆ ಹೇಳ್ಬೋದು. ಇನ್ನು ಪ್ರೆಡಿಕ್ಷನ್ ಲಿಸ್ಟ್ನಲ್ಲಿ ಮುಕಳೆಪ್ಪ ಸೇರಿ ಇನ್ನೂ ಕೆಲ ಉತ್ತರ ಕರ್ನಾಟಕದ ಪ್ರತಿಭೆಗಳು ಬರುವಂತ ಎಕ್ಸ್ಪೆಕ್ಟೇಷನ್ಗಳು ಇದ್ವು. ಆದರೆ ಈ ಒಂದು ಸೀಸನ್ 11 ಅಲ್ಲಿ ಆಲ್ರೆಡಿ ಕಲರ್ಸ್ ಕನ್ನಡದಲ್ಲಿ ವರ್ಕ್ ಮಾಡ್ತಿರುವವರನ್ನೇ ಆಯ್ಕೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ತುಂಬಾ ಕಡೆಗಳಲ್ಲಿ ಈ ಒಂದು ಬಿಗ್ ಬಾಸ್ನ ಆಯ್ಕೆಯ ಬಗ್ಗೆ ಮಾತುಗಳು ಕೇಳಿ ಬರ್ತಿವೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಇದೇ ರೀತಿಯ ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.